ಧರ್ಮಸ್ಥಳದಲ್ಲಿ ವರದಿ ಮಾಡುತ್ತಿರುವ ಯೂಟ್ಯೂಬರ್ಗಳ ಮೇಲೆ ಬುಧವಾರ ಹಲ್ಲೆಯಾಗಿದೆ. ಈ ಹಲ್ಲೆ ಅತ್ಯಂತ ಖಂಡನೀಯವಾಗಿದೆ. ವರದಿ ಮಾಡಲು ಹೋದವರ ಮೇಲೆ ದಾಳಿ ಮಾಡೋದು ಅನಾಗರಿಕ ಕೃತ್ಯವಾಗಿದೆ. ಇಂತಹ ಕಾನೂನು ಬಾಹಿರ ಕ್ರಮವನ್ನ ಮಾಡಿದವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ತಕ್ಷಣ ಆಗ್ಬೇಕಿದೆ. ಧರ್ಮಸ್ಥಳದಲ್ಲಿ ನಾಲ್ಕು ಮಂದಿ ಯೂಟ್ಯೂಬರ್ಗಳ ಮೇಲೆ ಅಪರಿಚಿತರು ಹಲ್ಲೆ ನಡೆಸಿರುವ ಘಟನೆ ಬುಧವಾರ ನಡೆದಿದೆ. ಕುಡ್ಲ ರಾಂಪೇಜ್ ಎಂಬ ಯೂಟ್ಯೂಬ್ ಚಾನೆಲ್ನ ಅಜಯ್ ಅಂಚನ್, ಯುನೈಟೆಡ್ ಮೀಡಿಯಾದ ಅಭಿಷೇಕ್, ಸಂಚಾರಿ ಸ್ಟುಡಿಯೋದ ವಿಜಯ್ ಮತ್ತು ಕುಡ್ಲ ರ್ಯಾಂಪೇಜ್ ಯೂಟ್ಯೂಬ್ ಚಾನೆಲ್ನ ಕ್ಯಾಮರಾಮ್ಯಾನ್ ಹಲ್ಲೆಗೆ ಒಳಗಾದ ಯೂಟ್ಯೂಬರ್ಗಳು ಎಂದು ತಿಳಿದು ಬಂದಿದೆ. ಧರ್ಮಸ್ಥಳದಲ್ಲಿ ಅತ್ಯಾಚಾರಕ್ಕೊಳಗಾಗಿ ಕೊಲೆಯಾದ ಸೌಜನ್ಯಳ ಮನೆ ಸಮೀಪವೇ ಈ ದಾಳಿ ನಡೆದಿದೆ. ಸೌಜನ್ಯ ಮನೆಗೆ ರಜತ್ ಎಂಬುವರು ಭೇಟಿ ನೀಡಿದ್ದರು. ರಜತ್ರನ್ನ ಮಾತಾಡಿಸಲು ಈ ಯೂಟ್ಯೂಬರ್ಗಳು ಹೋಗಿದ್ದಾರೆ. ಸೌಜನ್ಯ ಮನೆ ಸಮೀಪದ ಪಾಂಗಳ ಕ್ರಾಸ್ ಬಳಿ ರಜತ್ರನ್ನ ಮಾತಾಡಿಸುತ್ತಿರುವಾಗ ಅಲ್ಲಿಗೆ ಬಂದಿರುವ ಸುಮಾರು ಐವತ್ತು ಮಂದಿಯ ಗುಂಪೊಂದು ಈ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ನಡೆಸಿದ್ದಾರೆ. ಧರ್ಮಸ್ಥಳದ ಹೆಸರು ಕೆಡಿಸುತ್ತಿದ್ದೀರಿ ಎಂದು ಹೇಳಿ ಹಲ್ಲೆ ಮಾಡಿ ಅವರ ಬಳಿ ಇದ್ದ ಕ್ಯಾಮೆರಾ ಮತ್ತಿತರ ಉಪಕರಣಗಳನ್ನ ಪುಡಿ ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ. ಹಲ್ಲೆ ನಡೆದ ಬಗ್ಗೆ ಮಾಹಿತಿ ಲಭ್ಯವಾಗುತ್ತಿದ್ದಂತೆಯೇ ಪೊಲೀಸರು ಸ್ಥಳಕ್ಕೆ ಧಾವಿಸಿದ್ದಾರೆ. ಈ ವೇಳೆ ಹಲ್ಲೆ ನಡೆಸಿದವರು ಪರಾರಿಯಾಗಿದ್ದಾರೆ ಎನ್ನಲಾಗಿದ್ದು, ಹಲ್ಲೆಗೊಳಗಾದ ಯೂಟ್ಯೂಬರ್ಗಳು ಉಜಿರೆಯ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಪೊಲೀಸರು ಸ್ಥಳದಲ್ಲಿ ಬಂದೋಬಸ್ತ್ ಮಾಡಿದ್ದಾರೆ. ಆದರೆ ಇಂತಹ ಘಟನೆ ನಡೆದಿರೋದು ಒಳ್ಳೆಯ ಬೆಳವಣಿಗೆ ಖಂಡಿತ ಅಲ್ಲ. ಧರ್ಮಸ್ಥಳದಲ್ಲಿ ನಡೆದಿದೆ ಎಂದು ಹೇಳಲಾಗುತ್ತಿರುವ ಅಪರಾಧದ ಸ್ವರೂಪ ಅತ್ಯಂತ ಗಂಭೀರವಾದದ್ದು. ಅದರ ಸತ್ಯಾಸತ್ಯತೆ ಬಯಲಾಗಬೇಕಾದ್ದು ಅತ್ಯಂತ ಅಗತ್ಯ. ದೂರುದಾರ ಹೇಳಿರೋದು ಸತ್ಯ ಎಂದಾದರೆ ಅದು ಅತ್ಯಂತ ಭಯಾನಕ ಆರೋಪ. ಅದರ ಹಿಂದಿರೋರು ಬಯಲಾಗಲೇಬೇಕು. ಅವರ ವಿರುದ್ಧ ಕಾನೂನು ಕ್ರಮ ಆಗಲೇಬೇಕು. ದೂರುದಾರ ಹೇಳಿರೋದು ಸುಳ್ಳಾದರೆ ಆತನ ವಿರುದ್ಧ ಕ್ರಮವಾಗಬೇಕು. ಆದರೆ ಆತನ ಮಾಹಿತಿ ಪ್ರಕಾರ ತನಿಖೆ ನಡೆಯುತ್ತಿರುವಾಗ ಅದನ್ನ ವರದಿ ಮಾಡಲು ಹೋಗಿರುವ ಪತ್ರಕರ್ತರ ಮೇಲೆ ದಾಳಿ ಮಾಡೋದು ಅತ್ಯಂತ ಆತಂಕಕಾರಿ ಬೆಳವಣಿಗೆಯಾಗಿದೆ. ವರದಿ ಮಾಡಲು ಬಂದವರು ತಪ್ಪು ಮಾಹಿತಿ ಕೊಟ್ಟಿದ್ರೆ ಅವರ ವಿರುದ್ಧ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರು ದಾಖಲಿಸಬೇಕು. ಕಾನೂನು ಪ್ರಕಾರ ಅವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಬೇಕು. ಅದನ್ನ ಬಿಟ್ಟು ಗುಂಪು ಸೇರಿಕೊಂಡು ಪತ್ರಕರ್ತರ ಮೇಲೆ ದಾಳಿ ಮಾಡೋದು, ಅವರ ಉಪಕರಣಗಳನ್ನ ಧ್ವಂಸ ಮಾಡೋದು, ವರದಿ ಮಾಡುವವರಲ್ಲಿ ಭಯದ ವಾತಾವರಣ ಉಂಟು ಮಾಡೋದು ಗೂಂಡಾ ಸಂಸ್ಕೃತಿಯಾಗಿದೆ. ಹೀಗೆ ಕಾನೂನನ್ನ ಕೈಗೆತ್ತಿಕೊಳ್ಳುವವರು ಧರ್ಮಸ್ಥಳದ ಹೆಸರಿಗೆ ಮಸಿ ಬಳಿಯುತ್ತಿದ್ದಾರೆ. ವರದಿ ಮಾಡುವವರ ವಿರುದ್ಧ ಗುಂಪು ಸೇರಿಕೊಂಡು ದಾಳಿ ಮಾಡುವ ಮೂಲಕ ಸತ್ಯವನ್ನ ಜನರಿಗೆ ತಲುಪಿಸದಂತೆ ಮಾಡಬಹುದು ಎಂದುಕೊಂಡಿದ್ದರೆ ಅದು ಆ ದುಷ್ಕರ್ಮಿಗಳ ತಪ್ಪು ಗ್ರಹಿಕೆಯಾಗಿದೆ. ಹಿಂಸೆಯ ಮೂಲಕ ಸತ್ಯವನ್ನ ಅದುಮಿಡಲು ಸಾಧ್ಯವಿಲ್ಲ. ಒಬ್ಬರ ಮೇಲೆ ದಾಳಿ ಮಾಡಿದ್ರೆ ಅದು ಇನ್ನೂ ಹತ್ತು ಜನರು ಬಂದು ವರದಿ ಮಾಡೋದಕ್ಕೆ ಕಾರಣವಾಗುತ್ತದೆ. ವಿಶೇಷ ತನಿಖಾ ದಳ ಅದರ ಕೆಲಸ ಮಾಡುತ್ತಿದೆ. ಪತ್ರಕರ್ತರು ಅವರ ಕೆಲಸ ಮಾಡುತ್ತಿದ್ದಾರೆ. ಪತ್ರಕರ್ತರು ಹೇಳಿದ್ದರಲ್ಲಿ ತಪ್ಪಿದ್ದರೆ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವ ಅಧಿಕಾರ ಇದ್ದೇ ಇದೆ. ಹಾಗಿರುವಾಗ ಇಂತಹ ಗೂಂಡಾ ವರ್ತನೆ ಸರಿಯಲ್ಲ. ಇದರ ವಿರುದ್ಧ ಬೆಳ್ತಂಗಡಿ ಪೊಲೀಸರು ಕೂಡಲೇ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಗ್ರಾಮಸ್ಥರ ಹೆಸರಲ್ಲಿ ಹೀಗೆ ದಾಳಿ ಮಾಡುವವರ ವಿರುದ್ಧ ಕೇಸು ದಾಖಲಿಸಬೇಕು. ತನಿಖೆ ನಡೆದು ಸತ್ಯ ಹೊರಬರಲಿ. ಆರೋಪ ಸುಳ್ಳ ಸತ್ಯನ ಎಂಬುದು ಬಯಲಾಗ್ಲಿ. ಅದಕ್ಕೆ ಯಾವುದೇ ರೀತಿಯಲ್ಲಿ ಒತ್ತಡ ಹಾಕಿ ಹಿಂಸೆಯ ಮೂಲಕ ದಾರಿ ತಪ್ಪಿಸುವ ಯಾವುದೇ ಪ್ರಯತ್ನವನ್ನ ಪೊಲೀಸರು ಹಾಗೂ ಜಿಲ್ಲಾಡಳಿತ ತಡೆಯಲೇಬೇಕು.